ನಮ್ಮ ಯುವಕರಿಗೆ ಸ್ಪಷ್ಟವಾದ ಗುರಿಗಳು ಇರದೇ ಇರೋದ್ರಿಂದ ಜೀವನ ತಿರುವು ಮುರುವಾಗೋದು ಇಲ್ಲೇ ಅಂತ ಅನಿಸಿದೆ. ಜೀವನದಲ್ಲಿ ನಮ್ಮ ಗುರಿ ಯಾವುದಿದೆ ಅಂತೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲದೆ ಹೋದರೆ ನಾವು ಜೀವನದ ಬಗ್ಗೆ, ಗುರಿಯ ಬಗ್ಗೆ ನಾವು ಮಾತಾಡೋದು ಹೇಗೆ? ನಮ್ಮ ಜೀವನದ ಗುರಿ ಅಂದರೆ ಅವನು ಕೇಳ್ತಾ ಇದ್ದಾನೆ, ಈ ರಸ್ತೆ ಎಲ್ಲಿ ಹೋಗ್ತದೆ ಅಂತ. ರಸ್ತೆ ಹೋಗಬೇಕಾದದ್ದಲ್ಲ, ಸ್ಥಳ ಯಾವುದು ಅದು ಬಹಳ ಮಹತ್ವದ್ದಾಗಿ ಕಾಣ್ತದೆ ಹೊರತಾಗಿ ನಮ್ಮ ಜನರಿಗೆ, ಬಹುತೇಕ ಯುವಕರಿಗೆ ಗೊತ್ತಿರಬೇಕಾದ ಸಂಗತಿ ಅಂದರೆ ಗುರಿ ಯಾವುದಿರಬೇಕು, ನನ್ನ ಮುಂದೆ ಸ್ಪಷ್ಟವಾದ ಗುರಿಯಾಗಿರಬೇಕು, ಯಾವುದಿರಬೇಕು, ನಾನು ಎಲ್ಲಿಗೆ ಹೋಗಬೇಕು ಎಂಬುದು ಸ್ಪಷ್ಟವಾದ ತಿಳುವಳಿಕೆ ಇದ್ದಾಗ ಮಾತ್ರ ಗುರಿ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಗುರಿಗಳನ್ನು ಕುರಿತು ಗೋಲ್ ಸೆಟ್ಟಿಂಗ್ ಅಂಥೇಳಿ ಅನೇಕ ಮಾತುಗಳನ್ನು ನಾವು ಆಡ್ತೇವೆ. ಗೋಲ್ ಸೆಟ್ಟಿಂಗ್ ಬಗ್ಗೆ ಅನೇಕ ವಿಚ ಅನೇಕ ಮಾತುಗಳನ್ನ ಆಡ್ತೇವೆ. ಗೋಲ್ ಸೆಟ್ಟಿಂಗ್ನಲ್ಲಿ ಬಹಳ ಮುಖ್ಯವಾಗಿ ಹೇಳೋದಂದ್ರೆ ಗುರಿ ನಿರ್ದಿಷ್ಟವಾಗಿರಬೇಕು, ಕಾಣುವಂತಿರಬೇಕು ಅಂತೇವೆ. ಅದನ್ನು ಕಾಣುವಂತಿರ್ಬೇಕು ಗುರಿ. ಯಾವುದೋ ಒಂದು ಅಸ್ಪಷ್ಟವಾದ ಗುರಿ ಇರಬಾರ್ದು ನಮ್ಮೆದುರಿಗೆ. ಸ್ಪಷ್ಟವಾದ ಒಂದು ಗುರಿ ಇತ್ತಂದ್ರೆ ಯಾವ ಗುರಿಯನ್ನು ನಾನು ಸಾಧಿಸ್ಬೇಕಂತೇನಿ ಅಥವಾ ಸಾಧಿಸಬೇಕಂತ ನನ್ನ ಮನಸ್ಸಿನಲ್ಲಿದೆ, ಆ ಗುರಿ ನನ್ನ ಎದುರಿಗೆ ಕಾಣುವಂತಿರಬೇಕು.